ಸಿಎಂಎಸ್ ವಾಹನ ತಡೆದು ಸಿಬ್ಬಂದಿಗಳ ಮೇಲೆ ಫೈರಿಂಗ್ ಮಾಡಿ ಹಣ ದೋಚಿರುವ ಪ್ರಕರಣ ಬೀದರ್ ನಗರದ ಶಿವಾಜಿ ವೃತ್ತದಲ್ಲಿರುವ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ನಡೆದಿದೆ. ಸಿಎಂಎಸ್ ಸಿಬ್ಬಂದಿ ಕೊಲೆ ಮಾಡಿ ಬೈಕ್ ಮೇಲೆ ಹಣ ಸಾಗಿಸುತ್ತಿದ್ದ ಖದೀಮರಿಬ್ಬರನ್ನು ತಡೆಯಲು ಸ್ಥಳೀಯರು ಯತ್ನಿಸಿದರೂ ವಿಫಲವಾಗಿದೆ. ಎಟಿಎಂಗಳಿಗೆ ತುಂಬಲು ತಂದಿದ್ದ ಕೋಟ್ಯಾಂತರ ರೂಪಾಯಿ ಹಣವನ್ನು ಖದೀಮರು ದರೋಡೆ ಮಾಡಿ ಪರಾರಿಯಾಗಿದ್ದಾರೆ. ಘಟನೆ ವೇಳೆ ಗಿರಿ ಮತ್ತು ವೆಂಕಟೇಶ್ ಎಂಬ ಸಿಬ್ಬಂದಿ ಸ್ಥಳದಲ್ಲೇ ಸಾವನ್ನಪ್ಪಿದರೆ ಶಿವ ಮತ್ತು ಕಾಶಿನಾಥ್ ಎಂಬುವವರು ಗಂಭೀರ ಗಾಯಗೊಂಡಿದ್ದಾರೆ. ಬೆಳ್ಳಂಬೆಳಗ್ಗೆ ನಡೆದ ದರೋಡೆಯ ವಿಡಿಯೋ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ.
ಆಗಿರೋರು ನಮ್ಮ ಅತ್ತೆ ಮಗ ಆಗಬೇಕು, ಗಿರಿ ವೆಂಕಟೇಶ್ ಅಂತ ಹೇಳಿ. ಸುಮಾರು ನನಗೆ ಹನ್ನೊಂದು ಗಂಟೆಗೆ ಹಂಗೆ ಫೋನ್ ಬಂತು. ನಾ ಇಲ್ಲೇ ಬೀದರ್ ಲೋಕಲಲ್ಲಿದ್ದ. ನಮ್ಮ ತಂದೆಯವ್ರು ಫೋನ್ ಮಾಡಿದ್ರು, ಹಿಂಗೆ ವೆಂಕಟೇಶ್ ಅಣ್ಣಗೆ ಗೋಲಿ ಹೊಡೆದಾರಂತೆ ಎಸ್ ಬಿ I bank Shivaji Chowk ಹತ್ರ, ನೀವು ಹೋಗ್ರಿ ಅಂತಂದಾಗ ನಾ ಇಮಿಡಿಯೇಟಾಗಿ ಇಲ್ಲೇ ಅಂಬೇಡ್ಕರ್ ಬ್ಯಾಂಕ್ ಹತ್ರ ಹೋದ. ಅಲ್ಲಿ ಹೋಗೋಟ್ಕೆನೆ ಆಲ್ರೆಡಿ ಅವರು ಡೆತ್ ಆಗಿಂದಿದ್ದಿತ್ತು. ಪೊಲೀಸರು ಹೇಳಿದ್ರು. ನಾ ಬಲಿಗೆ ಹೋಗ್ಲತ್ತರ ಪೊಲೀಸರು ಅಂದರು, ಇಲ್ಲ ಹೋಗ್ಬೇಡ ಸರ್, ಅದು ಡೆತ್ ಆಗ್ಯದ ಅಂತಂತ ಹೇಳಿ. ಆಮೇಲೆ ಅವ್ರ ಗೆಳೆಯ ಅದೇ ಡಿಪಾರ್ಟ್ಮೆಂಟ್ದಲ್ಲಿ ಜಿತೇಂದರ್ ಅಂತ ಹೇಳಿ ಕೆಲಸ ಮಾಡ್ತಾರೆ ಚಿದ್ರಿದವ್ರೆ ಹರ, ಅವ್ರು ಬಂದರು. ಅವ್ರು ಬರ್ತಿಕೆ ಡ್ರೈವರಿಗೆ ಫೋನ್ ಮಾಡಿದ್ರೆ ಡ್ರೈವರ್ ಅವ್ರು ಭೀ ಬಂದರು. ಡ್ರೈವರ್ ಅವ್ರಿಗೆ ಕೇಳಿದೆ, ಅವು ಹೆಂಗಾಯ್ತು ಸರ್ ಇದು, ಏನಾಯಿತು ಅಂತಂತಂದ್ರೆ ಡ್ರೈವರ್ ಅವ್ರು ಹೇಳಿದ್ರು, ಇಲ್ಲ ಅವರು ಇಬ್ಬರು ಹೆಲ್ಮೆಟ್ ಹಾಕೊಂಡು ಬಂದಾರ, ಇಲ್ಲಿ ಒಬ್ಬ ನಿಂತಿನು ಗೇಟಿಗೆ, ಒಬ್ಬ ಅಲ್ಲಿ ಗಾಡಿ ಬಲ್ ಒಬ್ಬ ನಿಂತಿನು. ಅವರು ದುಡ್ಡು ಕ್ಯಾಶ್ ಇದು ಮಾಡ್ಕೊಂಡು ಕಣ್ಣಾಗ ಖಾರ ಹಾಕಿ ಏನಪ್ಪ ಅಂತಂತಂದ್ರೆ ಫೈರ್ ಅವ್ರ ಮೇಲೆ ಫೈರ್ ಮಾಡಿ ಅವರು ಅದು ದುಡ್ಡು ತೊಗೊಂಡು ಹೋಗಿದಾರೆ ಅಂತಂತ ಹೇಳಿದ್ರು. ಅದಕ್ಕಾಗಿ ನಾವು ಅವ್ರಿಗೆ ಕೇಳಿದ ತಕ್ಷಣ ನಾ ಎಲ್ಲ ಫ್ಯಾಮ್ಲಿದವ್ರಿಗೆ ಫೋನ್ ಮಾಡಿದೆ, ಎಲ್ಲ ನಮ್ಮ ಕುಟುಂಬಸ್ಥರು ಅಲ್ಲಿಗೆ ಬಂದು ಬಂದರು. ಇದು ಏನಪ್ಪ ಅಂದ್ರೆ ಇದು ವ್ಯವಸ್ಥೆ ಇಲ್ಲಿ ತುಂಬ ಹದಗೆಡ್ತಾ ಇದೆ. ಇದಕ್ಕೇನಪ್ಪ ಅಂದ್ರೆ ಅದು ಯಾವ ಏಜೆನ್ಸಿ ಇತ್ತು, ಆ ಏಜೆನ್ಸಿ ಅವ್ರಿಗೆ ನಾವು ವಿನಂತಿ ಮಾಡ್ಕೊಳ್ತೀವಿ, ಜಿಲ್ಲಾಡಳಿತಕ್ಕೂ ಕೂಡ ನಾವು ವಿನಂತಿ ಮಾಡ್ಕೋತೇವೆ. ಏನಪ್ಪ ಅಂತಂದ್ರೆ ಕುಟುಂಬಸ್ಥರಿಗೆ ಏನಾದರೂ ನೀವು ನಮ್ಮ ಕುಟುಂಬಕ್ಕೆ ಏನಾದರೂ ಸಹಾಯ ಮಾಡಬೇಕು. ಯಾಕಂದ್ರೆ ಅದೇನು ದುಡ್ಡು ನಮ್ದು ಇರಲಿಲ್ಲ, ಅದು ಅದು ದುಡ್ಡು ದುಡ್ಡು ಯಾರ್ದೋ ಜೀವ ಯಾರ್ದೋ ಹೋಗಿನಂಗೆ ಆಗ್ಯದ. ಹೀಗಾಗಿ ಇದಕ್ಕೆ ಏಜೆನ್ಸಿಯವರು ಮತ್ತು ಜಿಲ್ಲಾಡಳಿತ ಇದಕ್ಕೆ ಏನದ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಆ ಕುಟುಂಬಸ್ಥರಿಗೆ ಏನಾದರೂ ನ್ಯಾಯ ದೊರಕಿಸ್ಕೊಳ್ಬೇಕಂತಂಥೇಳಿ ನಾನು ನಮ್ಮ ಮಾಧ್ಯಮದ ಮಿತ್ರರ ಮುಖಾಂತರ ನಾನು ಕೇಳಕ್ಕೆ ಬಯಸ್ತೀನಿ. ಹಾಂ, ಏಜೆನ್ಸಿ ನೋಡಿರಿ, ಅದು ಏಜೆನ್ಸಿ ಅವ್ರ ಹತ್ರ ಇವತ್ತು ಗನ್ ಗಾರ್ಡ್ ಮ್ಯಾನ್ ಇದ್ದಿದ್ದಿಲ್ಲ ಅಂತ. ಗಾರ್ಡ್ ಮ್ಯಾನ್ ಅವ್ರು ಇದ್ದಿಲ್ಲ ಅಂತಂದ್ರೆ ದುಡ್ಡೇ ಕಳಿಸ್ಬಾರ್ದಿತ್ತು. ಅವ್ರು ಯಾಕೆ ದುಡ್ಡು ಕಳಿಸ್ಕೊಟ್ರು? ಇದು ಏನು ಇದು ಏನು ಬೇಕಂತ ಆಗ್ಯದ, ಏನಾಗ್ಯದ ನಮಗಂತೂ ಗೊತ್ತಾಗ್ತಾ ಇಲ್ಲ. ಒಂದು ವೇಳೆ ಗಾರ್ಡ್ ಇಲ್ಲ, ಸೆಕ್ಯೂರಿಟಿ ಗಾರ್ಡ್ ಇಲ್ಲ ಅಂತಂತಾರೆ ಇವ್ರು ದುಡ್ಡೇ ಕಳಿಸ್ಕೊಡ್ಬಾರ್ದಿತ್ತು. ಆದರೂ ಕೂಡ ಇವರು ದುಡ್ಡು ಏನಪ್ಪ ಅಂತಂದ್ರೆ ಕಳಿಸ್ಕೊಟ್ಟಿದ್ದಾರೆ. ಇದಕ್ಕೆ ನಾವು ಖಂಡಿಸ್ತೇವೆ ಹಾಗೂ ಏಜೆನ್ಸಿಯವರು ವಿರುದ್ಧನೂ ಕೂಡ ಪೊಲೀಸ್ ಇಲಾಖೆ ತನಿಖೆ ಮಾಡಬೇಕು. ಆಗ ಜಿಲ್ಲಾಡಳಿತಕ್ಕೆ ನಾವು ಮನವಿ ಮಾಡ್ತೀನಿ, ಏನಪ್ಪ ಅಂತಂತಂದ್ರೆ ಏನಾದರೂ ಕುಟುಂಬಸ್ಥರಿಗೆ ತಾವು ಸಹಾಯ ಮಾಡಬೇಕು. ಯಾಕಂತಂದ್ರೆ ಅವ್ರು ಸಣ್ಣ ಏಜ್ ಇತ್ತು, ಮನೇಲಿ ಮಾಡೋರು ಅವರೇ ಇದ್ದಿದ್ದರು. ಹೀಗಾಗಿ ಕುಟುಂಬ ತುಂಬ ಇದಾಗಿದೆ. ಆಗ ನಾನು ಎಲ್ಲ ಮಾಧ್ಯಮ ಮಿತ್ರರ ಕೈ ಜೋಡಿಸಿ ನಾ ವಿನಂತಿ ಮಾಡ್ಕೊಳ್ತೀನಿ ಏನಂತಂತಂದ್ರೆ, ತಮ್ಮ ಮುಖಾಂತರ ನಾ ಹೇಳಕ್ಕೆ ಇಷ್ಟಪಡ್ತೀನಿ, ಜಿಲ್ಲಾಡಳಿತ ಆದಷ್ಟು ಬೇಗ ಆರೋಪಿಗಳನ್ನು ಹಿಡಿಬೇಕು. ಇದು ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ಇಷ್ಟೆಲ್ಲ ಆಗಿದೆ, ಇದರಲ್ಲಿ ಎಲ್ಲೋ ಒಂದು ಕಡೆ ಜಿಲ್ಲಾಡಳಿತ ಕೂಡ ವೈಫಲ್ಯ ಇದೆ ಅಂತ ನನಗೆ ಅನಿಸ್ತದೆ. ಯಾಕಂದ್ರೆ ಬೀದರ್ ಜಿಲ್ಲೆಯಲ್ಲಿ ಸುಮಾರು ಎರಡು ಮೂರು ತಿಂಗಳಿಂದ ಇಂಥ ಬಾಬಾ ಸಾಹೇಬ್ರ ಮೂರ್ತಿ, ಬಸವಣ್ಣನ ಮೂರ್ತಿ ಇಂಥ ಘಟನೆಗಳು ಆಗ್ತಾ ಇದೆ. ಇಂಟೆಲಿಜೆನ್ಸಿ ಅವರು ಏನು ಮಾಡ್ತಾಯಿದ್ದಾರೆ, ಪೊಲೀಸ್ ಇಲಾಖೆ ಏನು ಮಾಡ್ತಾಯಿದೆ ಅಂತ ನಮಗೊಂದು ಅರ್ಥ ಆಗ್ತಾಯಿಲ್ಲ. ಆ ಒಂದು ಬೇಜವಾಬ್ದಾರಿಯಿಂದ ಇಂಥ ಬೀದರ್ ಜಿಲ್ಲೆಯಲ್ಲಿ ಯಾವಾಗೂ ಆಗಿಲ್ಲ, ಇಂಥ ಒಂದು ಘಟನೆ ನಡೆದಿದೆ. ಅವ್ರು ಏನೋ ಅದರಲ್ಲಿ ನ್ಯೂಸಲ್ಲಿ ತೊಂಬತ್ಮೂರು ಲಕ್ಷ ದುಡ್ಡು ಏನೋ ಇತ್ತಂತ ಅದು ತೊಗೊಂಡು ಹೋಗ್ತಾ ಇದ್ದಾರೆ. ಇದು ಏನು ದುಡ್ಡು ಏನು A T M A T ಎಮ್ದು ಏನು ಏಜೆನ್ಸಿ ಇದೆ, ಅವ್ರ ಸೆಕ್ಯೂರಿಟಿ ಗಾರ್ಡ್ ಇಲ್ಲ ಅಂತಂತಂದ್ರೆ ಅವ್ರ ದುಡ್ಡೇ ಹಾಕ್ಲಿಕ್ಕೆ ಬಿಡಬಾರ್ದು. ಇದೊಂದು ಯಾರ್ದೋ ದುಡ್ಡು ಯಾರ್ದೋ ಜೀವ ಹೋಗಿನಪ್ಲೆ ಆಗಿದೆ.